ಎಲ್ರಿಗೂ ನಮಸ್ಕಾರ. Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ನಾನಿವತ್ತು ಅರ್ಧ ಪದ್ಮ ಪಶ್ಚಿಮೋತ್ತಾಸನ ಉಸಿರಾಟದ ವ್ಯಾಯಾಮವನ್ನು ಹೇಳ್ಕೊಡ್ತೀನಿ. ನಮ್ಮ ಕಾಲನ್ನು, ಒಂದು ಕಾಲನ್ನು ಮಡಚಿ ದೇಹವನ್ನು ಮುಂದಕ್ಕೆ ಬಾಗಿಸ್ತಕ್ಕಂಥ ಒಂದು ಉಸಿರಾಟದ ವ್ಯಾಯಾಮ. ಇದು ಮಾಡೋದ್ರಿಂದ ನಮ್ಮ ಮಂಡಿ ನೋವು ಕಡಿಮೆ ಆಗುತ್ತೆ. ಅದರ ಜೊತೆಗೆ ನಮ್ಮ ಬೆನ್ನು ಮತ್ತು ಸೊಂಟದ ಭಾಗ ಸದೃಢ ಆಗೋದ್ರ ಜೊತೆಗೆ ನಮ್ಮ ಶ್ವಾಸಕೋಶದ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು ಅಂತ ಹೇಳ್ತಾ ಈ ಒಂದು ಉಸಿರಾಟದ ವ್ಯಾಯಾಮನ ತೋರಿಸ್ಕೊಡ್ತೀನಿ. ಜೊತೆಗೆ ಮಾಡ್ತಾ ಹೋಗೋಣ ಬನ್ನಿ.
ನೋಡಿ, ಸಮಸ್ಥಿತಿಯಿಂದ ನಿಮ್ಮ ಎರಡು ಕಾಲುಗಳನ್ನು ಜೋಡಿಸ್ಕೊಳ್ಳಿ, ಸೊಂಟ ನೇರ ಮಾಡ್ಕೊಳ್ಳಿ. ನಿಮ್ಮ ಎಡಗಾಲನ್ನು ನಿಮ್ಮ ತೊಡೆಯ ಸಂದು ಭಾಗದ ಹತ್ರ ತೆಗೆದುಕೊಂಡು ಬಂದು ನೇರ, ನಿಮ್ಮ ಎರಡೂ ಕೈಗಳನ್ನು ಮೇಲೆತ್ತಿ ಸೊಂಟ ನೇರ ಮಾಡ್ಕೊಳ್ಳಿ. Inhale deeply, exhale forward bending ಮಾಡಿ ನಿಮ್ಮ ಪಾದಗಳನ್ನು ಹಿಡ್ಕೊಂಡು ಮುಂದಕ್ಕೆ ಬಾಕ್ಕೊಳ್ಳಿ. ಇನ್ಹೇಲ್, ಮೇಲೆದ್ದು ಬರಬೇಕು. Exhale deeply, inhale deeply, exhale. ಸಾಧ್ಯ ಆದಷ್ಟು ಒತ್ತಡಮಯವಾದಂಥ ಸ್ಥಿತಿಯನ್ನು ಪಡ್ಕೊಳ್ಳೋಣ. Inhale deeply. ಸ್ಥಿತಿಯಿಂದ ಹೊರಬಂದು ನಾವು ಆಪೋಸಿಟ್ ಕಾಂಪ್ಲಿಮೆಂಟ್ರಿ ಸ್ಥಿತಿಯನ್ನು ಮಾಡ್ಕೊಳ್ಳೋಣ. ಈಗ ನಿಮ್ಮ ಬಲಗಾಲನ್ನು ಮಡ್ಚ್ಕೊಂಡು ತೊಡೆಯ ಸಂದು ಭಾಗಕ್ಕೆ ತೆಗೆದುಕೊಂಡು ಬರಬೇಕು. ಎಡಗಾಲು ನೇರ, ಎರಡು ಕೈಗಳನ್ನು ಮೇಲೆತ್ತಿ ಇನ್ಹೇಲ್, ಎಕ್ಸೇಲ್. ನಿಮ್ಮ ಪಾದಗಳನ್ನ ಹಿಡ್ಕೊಂಡು ಎಷ್ಟು ಸಾಧ್ಯವಾದಷ್ಟು ಮುಂದಕ್ಕೆ ಬಾಕ್ಕೊಳ್ಳಿ. ಇನ್ಹೇಲ್, ಮತ್ತೆ ದೇಹನ ಮೇಲೆತ್ತಿ. Exhale, forward bending. ಎಷ್ಟು ಸಾಧ್ಯ ಆಗುತ್ತಷ್ಟು ಒತ್ತಡವನ್ನು ಹೆಚ್ಚು ಮಾಡ್ಕೊಳ್ತಾ ಇನ್ಹೇಲ್, ಎಕ್ಸೇಲ್, ಇನ್ಹೇಲ್. ಹೀಗೆ ದೇಹವನ್ನು ಒತ್ತಡಮಯಗೊಳಿಸೋಣ. ಅರ್ಧ ಪದ್ಮ ಪಶ್ಚಿಮೋತ್ತಾಸನ ಸ್ಥಿತಿಯಲ್ಲಿ ಹೀಗೆ ಫಾರ್ವರ್ಡ್ ಬೆಂಡಿಂಗ್ ಮಾಡ್ಕೊಳ್ತಾ ನಮ್ಮ ದೇಹವನ್ನು ಒತ್ತಡಮಯಗೊಳಿಸೋದ್ರಿಂದ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಅದರ ಜೊತೆಗೆ ನಮ್ಮ ಶ್ವಾಸಕೋಶಗಳು ಮತ್ತು ಹೊಟ್ಟೆಯ ಭಾಗವನ್ನು ಸದೃಢಗೊಳಿಸೋಣ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.